ಹೆಲ್ಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಅದೇನೆಂದರೆ ಸಜ್ಜಿಗೆ ಬಜೀಲ್ ಅಂತ. ಮಂಗಳೂರು ಕಡೆ ಇದು ತುಂಬ ಫೇಮಸ್. ಮಂಗಳೂರು ಕಡೆ ಇದನ್ನು ಸಜ್ಜಿಗೆ ಬಜೀಲ್ ಅಂತ ಕರೀತಾರೆ. ಕನ್ನಡದಲ್ಲಿ ಇದನ್ನು ಉಪ್ಪಿಟ್ಟು ಅವಲಕ್ಕಿ ಕೂಡ ಹೇಳ್ತಾರೆ. ಸುಮಾರು ವಿಧದಲ್ಲಿ ಇದಕ್ಕೆ ಹೆಸರುಂಟು. ನನ್ನ ಫೇವ್ರೇಟ್ ಇದು, ನನಗೆ ತುಂಬ ಇಷ್ಟ ಇದು. ಹೋಟೆಲ್ಗಳಲ್ಲಿ ಎಲ್ಲಿ ಹೋದರೂ ನಿಮಗೆ ಹೆಚ್ಚಾಗಿ ನಮ್ಮ ಮಂಗಳೂರಲ್ಲಿ ಇದು ಸಿಗುತ್ತೆ. ಇದರೊಟ್ಟಿಗೆ ಕಡಲೆ ಬಜಿಲ್ ಅಂತ ಹೇಳ್ತೀವಿ, ಅದು ಕೂಡ ಸಿಗುತ್ತೆ. ಮತ್ತು ಹೆಸರು ಹಾಕಿ ಮಾಡ್ತಾರೆ ನೋಡಿ, ನಿಮಗೆ ಪದಂಗಿ ಬಜಿಲ್ ಅಂತ ಹೇಳ್ತೀವಿ, ಅದು ಕೂಡ ಚೆನ್ನಾಗಾಗುತ್ತೆ. ಅವಲಕ್ಕಿಯಲ್ಲಿ ಸುಮಾರು ವಿಧದಲ್ಲಿ ಮಾಡ್ತಾರೆ. ನನಗೆ ತುಂಬ ಇಷ್ಟ ಅವಲಕ್ಕಿ ಅಂದರೆ. ಓಕೆ, ಇವಾಗ ನಾನು ಹೇಗೆ ಮಾಡೋದಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ ರೆಸಿಪಿಯನ್ನು, ಹಾಗೂ ಲೈಕ್ ಮಾಡಿ. ಓಕೆ, ಇವಾಗ ಫಸ್ಟಿಗೆ ನಾವು ಅವಲಕ್ಕಿಯನ್ನು ರೆಡಿ ಮಾಡೋಣ. ಅವಲಕ್ಕಿ ಮಾಡಲಿಕ್ಕೆ ನಾನಿಲ್ಲಿ ಫಸ್ಟಿಗೆ 3 ಮುಷ್ಟಿಯಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಓಕೆ, ನೋಡಿ, ಈ ಅವಲಕ್ಕಿಯನ್ನು ತಗೊಳ್ಬೇಕು, ದಪ್ಪ ಅವಲಕ್ಕಿ ಅಲ್ಲ, ಈ ಅವಲಕ್ಕಿಯನ್ನು ತಗೊಳ್ಳಿ. ಇವಾಗ ಫಸ್ಟಿಗೆ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡೋಣ. ಮಸಾಲ ನಾನಿಲ್ಲಿ ಫಸ್ಟಿಗೆ ಒಣಮೆಣಸು 4 ತಗೊಂಡಿದ್ದೀನಿ. ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಾಗುತ್ತೆ. ನಿಮಗೆ ಖಾರ ಕಮ್ಮಿ ಅಥವಾ ಮಕ್ಕಳಿಗೆ ಖಾರ ಕಮ್ಮಿ ಕೊಡೋದಾದರೆ ನೀವು 2 ಹಾಕ್ಬೋದು. ಇದು ಸ್ವಲ್ಪ ಫ್ರೈ ಆಗಬೇಕು. ಎಣ್ಣೆಲ್ಲ ಏನು ಹಾಕ್ಲಿಕ್ಕಿಲ್ಲ, ಹೀಗೇ ಒಣ ಫ್ರೈ ಮಾಡಿ. ಓಕೆ, ಇದು ಸ್ವಲ್ಪ ಹೊತ್ತು ಫ್ರೈ ಆಗಲಿ ಚೆನ್ನಾಗಿ. ಈಗ ಮೆಣಸು ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಕಾಳು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಕಾಳು ನಾನಿಲ್ಲಿ 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಸಣ್ಣ ಸ್ಪೂನಲ್ಲಿ 2 ಸ್ಪೂನಷ್ಟು. ಇದು ಕೂಡ ಸ್ವಲ್ಪ ಫ್ರೈ ಮಾಡಲಿಕ್ಕುಂಟು. ಇವಾಗ ಗ್ಯಾಸ್ ಸ್ಲೋವಲ್ಲಿಟ್ಟು ಚೆನ್ನಾಗಿ ಕೊತ್ತಂಬರಿಯನ್ನು ಫ್ರೈ ಮಾಡಿ. ಓಕೆ, ಇಷ್ಟೇ ಇದಕ್ಕೆ ಮಸಾಲ. ಇವಾಗ ಇದನ್ನು ನಾವು ಸಣ್ಣ ಮಿಕ್ಸಿ ಜಾರ್ ಇರುತ್ತೆ ನೋಡಿ, ಅದರಲ್ಲಿ ಹುಡಿ ಮಾಡೋಣ.
ಓಕೆ, ಇದನ್ನೀಗ ನಾನು ಗ್ರೈಂಡ್ ಮಾಡ್ತೀನಿ. ಇವಾಗ ಗ್ರೈಂಡ್ ಮಾಡಿದ ಮಸಾಲವನ್ನು ಅವಲಕ್ಕಿಗೆ ಹಾಕೋಣ. ಆಮೇಲೆ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲವನ್ನು ತುರಿದು ಅದಕ್ಕೆ ಹಾಕ್ತಾಯಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬೋದು, ಅಥವಾ ಸಕ್ಕರೆಯನ್ನು ಕೂಡ ನೀವು ಹಾಕ್ಬೋದು. ಆಮೇಲೆ ನಾನಿಲ್ಲಿ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ತೆಂಗಿನ ತುರಿ ನಾನಿಲ್ಲಿ 2 ಸಣ್ಣ ಮುಷ್ಟಿಯಷ್ಟು ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಕಿದ್ದರೆ ಜಾಸ್ತಿ ಕೂಡ ಹಾಕ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಕೈಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಲಿ, ಚೆನ್ನಾಗಿ ಸ್ಮೂತ್ ಆಗಲಿ ಅವಲಕ್ಕಿ. ಓಕೆ, ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ, ಇವಾಗ ಇದು ರೆಡಿಯಾಗಿದೆ ಅವಲಕ್ಕಿ. ಇದಕ್ಕೀಗ ಒಂದು ಸಣ್ಣ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ನಾವು ಸಾಸಿವೆಯನ್ನು ಹಾಕೋಣ. ನಾನಿಲ್ಲಿ ಒಂದು ಸಣ್ಣ ಸ್ಪೂನಷ್ಟು ಸಾಸಿವೆ ತಗೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಹೊಡೆಯಲಿ ಎಲ್ಲ ಸಾಸಿವೆ. ಓಕೆ, ಇವಾಗ ಸಾಸಿವೆ ಎಲ್ಲ ಪಟ ಪಟ ಆಗ್ತಾ ಉಂಟು. ಸಾಸಿವೆ ಸರಿಯಾಗಿದಾದಮೇಲೆ ಇದಕ್ಕೆ ನಾವು ಒಗ್ಗರಣೆ ಸೊಪ್ಪು ಹಾಕೋಣ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ನಾವು ಅರಶಿನ ಎಣ್ಣೆಗೆ ಹಾಕೋಣ. ಗ್ಯಾಸ್ ಆಫ್ ಮಾಡಿ ಆಮೇಲೆ ಅರಶಿನವನ್ನು ಹಾಕಿ.
ಗ್ಯಾಸ್ ಆಫ್ ಆಗಿದೆ. ಆಮೇಲೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಗ್ಯಾಸ್ ಆಫ್ ಆದಮೇಲೆ ನೀವು ಅವಲಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲದಿದ್ದರೆ ಏನಾಗುತ್ತೆ ಅಂದರೆ ಅವಲಕ್ಕಿ ಗಟ್ಟಿಯಾಗುತ್ತೆ ಗ್ಯಾಸ್ ಆನ್ ಇದ್ದರೆ. ಓಕೆ, ಇವಾಗ ಇದನ್ನು ಸಪ್ರೇಟಾಗಿ ನಾನು ತೆಗಿತಾ ಇದ್ದೀನಿ. ಓಕೆ, ನಮ್ಮ ಅವಲಕ್ಕಿ ಇವಾಗ ರೆಡಿಯಾಗಿದೆ. ಇದನ್ನು ನೀವು ಹೀಗೇನೂ ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ಓಕೆ, ಈಗ ಉಪ್ಪಿಟ್ಟಿಗೆ ರೆಡಿ ಮಾಡೋಣ. ಉಪ್ಪಿಟ್ಟಿಗೆ ನಾನು ಅದೇ ಪಾತ್ರೆಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕೋಣ. ಉಪ್ಪಿಟ್ಟು ಸುಮಾರು ವಿಧದಲ್ಲಿ ಮಾಡ್ತಾರೆ. ಕೆಲವರು ಫಸ್ಟಿಗೆ ರವೆ ಫ್ರೈ ಮಾಡಿ ಸಪ್ರೇಟ್ ಇಟ್ಟು ಆ ರೀತಿ ಕೂಡ ಮಾಡ್ಬೋದು. ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಆಗುತ್ತೆ ನೋಡಿ, ಆ ರೀತಿ ನೀವು ಉಪ್ಪಿಟ್ಟು ಮಾಡಿ. ಫಸ್ಟಿಗೆ ಸಾಸಿವೆ ಹಾಕೋಣ. ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ತಗೊಂಡಿದ್ದೀನಿ. ಸಾಸಿವೆ ಚೆನ್ನಾಗಿ ಕ್ರ್ಯಾಕ್ ಆದಮೇಲೆ ಅದಕ್ಕೆ ನಾನೀಗ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕೂಡ ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಗ್ಗರಣೆ ಸೊಪ್ಪು ಹಾಗೂ 2 ಉದ್ದನೆ ಕಟ್ ಮಾಡಿದ ಹಸಿಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನಿದಕ್ಕೆ ಸ್ವಲ್ಪ ಶುಂಠಿ, ಒಂದು ಅರ್ಧ ತುಂಡಷ್ಟು ಶುಂಠಿ ಹಾಗೂ ಒಂದು ಅರ್ಧ ಆನಿಯನನ್ನು ಕಟ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿದು ಫ್ರೈ ಆಗಲಿ. ಇದಕ್ಕೆ ಕೆಲವರು ಟೊಮೆಟೊ ಹಾಕ್ತಾರೆ, ಟೊಮೆಟೊ ಬೇಕಿದ್ದರೂ ನೀವು ಹಾಕ್ಬೋದು. ಶೇಂಗಾ ಹಾಕ್ತಾರೆ, ಅದು ಬೇಕಿದ್ದರೂ ನೀವು ಹಾಕ್ಬೋದು. ಏನು ಕೂಡ ಆ್ಯಡ್ ಮಾಡ್ಬೋದು ಬೇಕಿದ್ದರೆ ನಿಮಗೆ.
ಓಕೆ, ಇವಾಗ ನೀರುಳ್ಳಿ ಚೆನ್ನಾಗಿ ಕೆಂಪು ಆಗಿದೆ. ನೀರುಳ್ಳಿ ಕೆಂಪಾದಾಗ ನಾನಿದಕ್ಕೆ ರವೆಯನ್ನು ಆ್ಯಡ್ ಮಾಡ್ತೀನಿ. ನಾನಿಲ್ಲಿ ಸಜ್ಜಿಗೆ ರವೆ ತಗೊಂಡಿದ್ದೀನಿ. ಬಾಂಬೆ ಸಜ್ಜಿಗೆ ಅಂತ ಹೇಳ್ತೀವಿ ನೋಡಿ, ಸಜ್ಜಿಗೆ ರವೆ ದಪ್ಪ ಅಲ್ಲ, ಇದು ಸಣ್ಣದು. ಇದನ್ನು ನಾನಿಲ್ಲೀಗ 1 ಕಪ್ಪಷ್ಟು ಸಜ್ಜಿಗೆಯನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಗ್ಯಾಸ್ ಸ್ಲೋ ಇಟ್ಟು ಅದರಲ್ಲಿ ನಾನು ಸಜ್ಜಿಗೆಯನ್ನು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಚೆನ್ನಾಗಿದು, ರವೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಹೇಳಿದೆ ನೋಡಿ, ನೀವು ಮೊದಲೇ ಬೇಕಿದ್ದರೆ ರವೆ ಸಪ್ರೇಟಾಗಿ ಬೇಕಿದ್ದರೆ ಫ್ರೈ ಮಾಡಿ ತೆಗಿಬೋದು. ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ ರವೆ. ಇವಾಗ ನಾನಿದಕ್ಕೆ ಬಿಸಿ ನೀರು ಹಾಕ್ತಾಯಿದ್ದೀನಿ. ತಣ್ಣೀರು ಕೂಡ ಹಾಕ್ಬೋದು. ನಾನಿಲ್ಲಿ ಬಿಸಿ ಮಾಡಿದ ನೀರು ಅದನ್ನೇ ಹಾಕ್ತಾಯಿದ್ದೀನಿ. ನಾನಿಲ್ಲಿ 2 ಕಪ್ಪಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಕಮ್ಮಿ ಅಂತ ಆದರೆ ಸ್ವಲ್ಪ ಹಾಕಿ ನೀವು. ನಾನಿಲ್ಲಿ ಕರೆಕ್ಟಾಗಿ 2 ಕಪ್ಪಷ್ಟು ನೀರು ಹಾಕಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕ್ತಿದ್ದೆ. 1 ಸ್ಪೂನ್ ಮತ್ತು ಒಂದು ಸ್ವಲ್ಪ ಹಾಕಿದೆ ಎಕ್ಸ್ಟ್ರಾ. ಸಕ್ಕರೆ ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೆ, ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಗ್ಯಾಸನ್ನು ಸ್ವಲ್ಪ ಸ್ಲೋವಲ್ಲಿಟ್ಟು ಸ್ವಲ್ಪ ಬೇಯಲಿ ಬೇಕಿದ್ರೆ ಇದು ಮುಚ್ಚಿ ಕೂಡ ಇಡ್ಬೋದು ಸ್ಲೋವಲ್ಲಿ ನೀವು ಇಟ್ಟು. ಈಚೆಲ್ಲ ನಾವು ಸಜ್ಜಿಗೆಗೆ ಹೆಚ್ಚಾಗಿ ಸಕ್ಕರೆ ಹಾಕ್ತೀವಿ, ಆದರೆ ಕೆಲವು ಕಡೆ ಸಜ್ಜಿಗೆ ಉಪ್ಪಿಟ್ಟೆಲ್ಲ ಮಾಡುವಾಗ ಸಕ್ಕರೆ ಹಾಕೋದಿಲ್ಲ. ನಿಮಗೆ ಹೇಗೆ ಬೇಕು ನೋಡಿ, ನೀವು ಆ ರೀತಿ ಮಾಡ್ಬೋದು. ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ ಇವಾಗ. ಓಕೆ, ನಮ್ಮ ಅವಲಕ್ಕಿನೂ ರೆಡಿ ಆಯಿತು, ಉಪ್ಪಿಟ್ಟು ರೆಡಿ ಆಯಿತು. ಇವಾಗ ಇದನ್ನು ಒಟ್ಟಿಗೆ ನೀವು ಬಿಸಿ ಬಿಸಿ ಇರುವಾಗಲೇ ಸರ್ವ್ ಮಾಡಿ ಕೊಟ್ಟರೆ ಆಯಿತು.
ಓಕೆ ನೋಡಿ, ಉಪ್ಪಿಟ್ಟು ಅವಲಕ್ಕಿ ಸಜ್ಜಿಗೆ ಬಜಿಲ್ ರೆಡಿಯಾಗಿದೆ. ಇವಾಗ ಹೊಟ್ಟೆಗೂ ತುಂಬ ಗಟ್ಟಿಯಾಗಿರುತ್ತೆ ಹಾಗೂ ಹೆಲ್ತಿ ಫುಡ್ ಇದು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡಿಕೊಡ್ಬೋದು, ಬೇಗನೆ ಆಗುತ್ತೆ. ಹೆಚ್ಚಾಗಿ ನಮ್ಮಾಚೆ ಮೊದಲು ಹೊಲ ಗದ್ದೆ ಎಲ್ಲ ಇರುವಾಗ ಕೆಲಸಕ್ಕೆ ಜನರೆಲ್ಲ ಬರುವಾಗ ಇದನ್ನೇ ಮಾಡಿಕೊಡ್ತಿದ್ರು. ತುಂಬ ರುಚಿಯಾಗುತ್ತೆ. ನನ್ನ ಫೇವ್ರೇಟ್ ಇದು, ನನಗೆ ತುಂಬ ಇಷ್ಟ ಇದು. ನೀವು ಕೂಡ ಟ್ರೈ ಮಾಡಿ ನೋಡಿ, ಯಾರಾದರೂ ಟ್ರೈ ಮಾಡಲಿಲ್ಲದಿದ್ದರೆ ತುಂಬ ಚೆನ್ನಾಗಾಗುತ್ತೆ. ನಾನು ತೋರಿಸಿದ್ದು ನೋಡಿ ಅವಲಕ್ಕಿ. ಅದೇ ರೀತಿ ನೀವು ಖಾಲಿ ಅವಲಕ್ಕಿ ಮಾಡಿ ಅದಕ್ಕೆ ಮೊಸರು ಹಾಕಿ ಕೂಡ ತಿಂತಾರೆ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.